ಇದುವರೆಗೂ ನಾವ್ ಏನ್ ಅನ್ಕೊಂಡಿದ್ವಿ? ಆಪರೇಷನ್ ಸಿಂಧೂರ ಭಾರತ ಪಾಕಿಸ್ತಾನದ ಮೇಲೆ ಮಾಡಿರ್ತಕ್ಕಂಥ ಅತಿ ದೊಡ್ಡ ಅಟ್ಯಾಕ್. ನಮ್ಮ ಅಭಿಪ್ರಾಯ ಇಲ್ಲೇ ತಪ್ಪಾಗಿರೋದು. ಇದು ಒಂದು ಸಣ್ಣ ಮಾಕ್ ಡ್ರಿಲ್ ಅಷ್ಟೇ. ಮುಂದೈತೆ ಮಾರಿ ಹಬ್ಬ. ನೋಡೋಣ ಎಷ್ಟಿದೆ ಪಾಕಿಸ್ತಾನದ ತಾಕತ್ತು, ಶಕ್ತಿ. ನುಗ್ಗೇ ಬಿಡೋಣ, ಚೆಕ್ ಮಾಡೇ ಬಿಡೋಣ ಅಂತೇಳಿ ಜಸ್ಟ್ ಟ್ರೈ ಮಾಡಿದ್ದಷ್ಟೇ ಭಾರತ. ಪಾಕಿಸ್ತಾನಿಯರು ಏನು ಇಷ್ಟು ದಿವಸ ಪ್ರೊಜೆಕ್ಟ್ ಮಾಡ್ತಾ ಇದ್ರು ತಮ್ಮನ್ನು ತಾವು ಗುಡ್ಡದ ರೀತಿ, ನಮ್ಮ ಸೈನ್ಯ ಹಾಗೆ ಹೀಗೆ ಅಂತದ್ದು ಇಂಥದ್ದು ಬರೀ ಬಡಾಯಿ ಕೊಚ್ಕೊಳ್ತಾ ಇದ್ರಲ್ಲ, ಅದೆಲ್ಲವನ್ನ ಒಂದೇ ರಾತ್ರಿಯಲ್ಲಿ ಭಾರತ ಎಕ್ಸ್ಪೋಸ್ ಮಾಡಾಕಿತ್ತು. ಇದು ಪಾಕ್ ಅಕ್ಯುಪೈಡ್ ಕಾಶ್ಮೀರವನ್ನ ವಾಪಸ್ ಭಾರತಕ್ಕೆ ಸೇರಿಸಿಕೊಳ್ಳುವುದು ಹೇಗೆ, ಅದಕ್ಕೆ ಬೇಕಾದ master plan, blue print ready ಮಾಡೋದಕ್ಕೆ ಮೊದಲ ಹೆಜ್ಜೆಯಾಗಿ ಆಪರೇಷನ್ ಸಿಂಧೂರ ಮಾಡಿದ್ದು ಭಾರತ. ಆಪರೇಷನ್ ಸಿಂಧೂರದ ಘಟನಾವಳಿ ನಡೆದ ನಂತರ ಭಾರತೀಯ ಸೇನೆಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಗೊತ್ತಾ? ಅದನ್ನ ಕೇಳಿದ್ರೆ ಶಾಕ್ ಆಗ್ತೀರಾ. ಅಷ್ಟೊಂದು ಮುಂದಾಲೋಚನೆಯಿಂದ ದೇಶ ಕೆಲಸ ಮಾಡ್ತಾ ಇದೆಯಾ? ನಮ್ಮ ರಕ್ಷಣೆಗಾಗಿ ಇಷ್ಟೊಂದು ಅಡ್ವಾನ್ಸ್ ಆಗಿ ಥಿಂಕ್ ಮಾಡ್ತಾ ಇದೆಯಾ? ನಿಮಗೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. 60 ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿದ್ದಂತಹ MiG-21 ಸೇನೆಯಿಂದ ಭಾರತ ತೆಗೆದು ಹಾಕಿದೆ, ರಿಟೈರ್ ಮಾಡಿದೆ. ಇನ್ನು ಮುಂದೆ ನಾವು MiG-21 ಅನ್ನ ಯಾವುದೇ ಯುದ್ಧದಲ್ಲಿ ಬಳಸೋದಿಲ್ಲ. ಇದಕ್ಕೆ ಕಾರಣ ಏನು? ಆಪರೇಷನ್ ಸಿಂಧೂರದಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥ ಸತ್ಯ. MiG-21 outdated. ಈಗೇನಾದ್ರೂ ನಾವು ಪಾಕಿಸ್ತಾನದ ವಿರುದ್ಧ MiG-21 ಬಳಸೋದಕ್ಕೆ ಹೋದ್ರೆ ಖಂಡಿತ ಹಿನ್ನಡೆಯಾಗತ್ತೆ. ಅದರ ಬದಲಾಗಿ ಎಲ್ಲ MiG-21 ಅನ್ನ ರಿಪ್ಲೇಸ್ ಮಾಡಿ ತೇಜಸ್ ಬರ್ತಾ ಇದೆ, ಸ್ವದೇಶಿ ಯುದ್ಧ ವಿಮಾನ. ಇನ್ನೂ ಹೆಚ್ಚಿನ ಶಕ್ತಿ ಬೇಕು ಅಂತೇಳಿ 114 ಹೊಸ ರಫೇಲ್ ಯುದ್ಧ ವಿಮಾನಗಳಿಗೆ ಆರ್ಡರ್ ಕೊಟ್ಟಿದೆ ಭಾರತ ಫ್ರಾನ್ಸ್ಗೆ. 114 ರಫೇಲ್ ಯುದ್ಧ ವಿಮಾನಗಳು ಭಾರತದ ವಾಯುಸೇನೆ ಸೇರ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಇನ್ನು 24 ಹೆಚ್ಚುವರಿಯಾಗಿ ನೌಕಾದಳಕ್ಕೆ ಅಂತೇಳಿ ಸ್ಪೆಷಲ್ ಆದ ರಾಫೇಲ್ ಯುದ್ಧ ವಿಮಾನಗಳನ್ನ ಫ್ರಾನ್ಸ್ನಿಂದ ಭಾರತ ಖರೀದಿ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಪಾಕಿಸ್ತಾನದ ನೂರ್ ಖಾನ್ ಏರ್ ಬೇಸ್ ಸೇರಿದಂತೆ ಸುಮಾರು ಒಂದು ಡಜನ್ಗೂ ಹೆಚ್ಚು ಏರ್ ಬೇಸ್ಗಳ ಮೇಲೆ ಭಾರತ ದಾಳಿ ಮಾಡಿತ್ತು. ಅದರಲ್ಲಿ ನಮಗೆ ಗೊತ್ತಾದ ಸತ್ಯ ಏನಪ್ಪಾ ಅಂದ್ರೆ, ಈಗ್ಲೂ ಕೆಲವೊಂದು ಪಾಕಿಸ್ತಾನದ ಟಾರ್ಗೆಟ್ ಗಳನ್ನ ಭೇದಿಸೋದು ತುಂಬಾ ಕಷ್ಟ. ಈಗ ನಮ್ಮ ಬಳಿ ಇರ್ತಕ್ಕಂತಹ 4, 4.5 ಜನರೇಷನ್ ನ ಫೈಟರ್ ಜೆಟ್ ಗಳಿಂದ ಕಷ್ಟ ಸಾಧ್ಯ ಆ ಕೆಲಸ ಮಾಡೋದು, ಆಪರೇಷನ್ ಮಾಡೋದು. ಅದಕ್ಕಾಗಿ ಸ್ಟೆಲ್ತ್ ಟೆಕ್ನಾಲಜಿ ಇರ್ತಕ್ಕಂತಹ ಯುದ್ಧ ವಿಮಾನಗಳೇ ಬೇಕಾಗತ್ತೆ. ಪಾಕಿಸ್ತಾನದೊಳಗೆ ನುಗ್ಗಿದ್ದು, ಒಡೆದಿದ್ದು, ವಾಪಸ್ ಬಂದಿದ್ದು ಯಾವುದು ಗೊತ್ತಾಗ್ಬಾರ್ದು. ಇದೆಲ್ಲ ಆಪರೇಷನ್ ಸಿಂಧೂರದ ಒಂದು ಮಾಕ್ ಡ್ರಿಲ್ ಇಂದ ಭಾರತ ಕಲ್ತಿರ್ತಕ್ಕಂತಹ ಪಾಠಗಳು. ಮೊದಲು ಭಾರತದಿಂದ ಸ್ಟೆಲ್ತ್ ಯುದ್ಧ ವಿಮಾನಗಳು ಪಾಕಿಸ್ತಾನದೊಳಗೆ ನುಗ್ಗಿ ಅವರು ಎಲ್ಲೆಲ್ಲ ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ದಾರೆ ಅನ್ನೋದ್ರ ಮೇಲೆ ಅಕ್ಯುರೇಟ್ ಟಾರ್ಗೆಟ್ ಇಟ್ಟು ದಾಳಿ ಮಾಡಿ ವಾಪಸ್ ಬಂದ ನಂತರ ನಮ್ಮ ಬಳಿ ಈಗ ಇರ್ತಕ್ಕಂತಹ ನಾನ್ ಸ್ಟೆಲ್ತ್ ಯುದ್ಧ ವಿಮಾನಗಳೇ ಸಾಕು ಪಾಕಿಸ್ತಾನನ ಉಡಾಯಿಸೋದಿಕ್ಕೆ. ಹಾಗಾಗಿ ಭಾರತ ಸುಖೋಯ್ 57 ಸ್ಟೆಲ್ತ್ ರಷ್ಯಾದ ಯುದ್ಧ ವಿಮಾನಗಳ ಪರ್ಚೇಸ್ಗೆ ಮುಂದಾಗಿರೋದು. ಇಷ್ಟು ದಿವಸ ಭಾರತ ರಷ್ಯಾದಿಂದ S-500 air defence system ನ ಪರ್ಚೇಸ್ ಮಾಡುತ್ತೆ ಅಂತ ಸುದ್ದಿಗಳಿತ್ತು. ಈಗ ಅದು ಸಹ ಕನ್ಫರ್ಮ್ ಆಗಿದೆ. ಸುಖೋಯ್ 57 ಪ್ಲಸ್ S-500 ಎಂತಹ ಡೆಡ್ಲಿ ಕಾಂಬಿನೇಷನ್ ಯೋಚನೆ ಮಾಡಿ. ಇವೆರಡನ್ನ ನೆನೆಸ್ಕೊಂಡ್ರೆ ಸಾಕು, ಶತ್ರುಗಳ ಎದೆ ಗಡಗಡ ಅಂತ ನಡ್ಗೋಗ್ಬಿಡುತ್ತೆ. ನೀವೀಗಾಗ್ಲೇ ನೋಡಿದೀರಾ, ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನದಿಂದ ಬಂದಂತಹ ಒಂದು ಡ್ರೋನ್ಗಳು, ಒಂದು ಮಿಸೈಲ್ಗಳು ಭಾರತದ ನೆಲವನ್ನು ಸ್ಪರ್ಶಿಸೋದಿರಲಿ, ಭಾರತದ ಗಡಿ, ವಾಯು ಗಡಿಯನ್ನು ಸಹ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆಕಾಶದಲ್ಲೇ ಒಡೆದುರುಳಿಸಿತ್ತು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ಅದರ ಹಿಂದಿನ ದೈತ್ಯ ಶಕ್ತಿ S-400 missile defence system. Delhi ಕಡೆಗೂ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ದಾಳಿ ಮಾಡಿತ್ತು ಪಾಕಿಸ್ತಾನ. ಪಂಜಾಬ್ನ ಗುರುದ್ವಾರ, ಮಂದಿರಗಳನ್ನು ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ. ಅದೆಲ್ಲ ಟಾರ್ಗೆಟ್ ನ ಆಕಾಶದಲ್ಲೇ ಒಡೆದುರುಳಿಸಿತ್ತು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್. ಈಗ ಭಾರತಕ್ಕಂತೂ ಒಂದು ಕ್ಲಾರಿಟಿ ಸಿಕ್ಕಿದೆ. ಕೇವಲ S-400 ಇಂದ ಮಾತ್ರ ಅತಿ ಉದ್ದದ ಭಾರತದ ಗಡಿಯನ್ನ ರಕ್ಷಣೆ ಮಾಡಿಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬರೀ S-400 ಮೇಲೆ ನಾವು ಡಿಪೆಂಡೆಂಟ್ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪಕ್ಕದಲ್ಲಿ ಪಾಕಿಸ್ತಾನ ಇದೆ. ಅದಕ್ಕಿಂತ ದೊಡ್ಡ ದೈತ್ಯ ಇನ್ನೊಂದು ಬದಿ ಕಾದು ಕುಳಿತಿದೆ. ಈಗಿರ್ತಕ್ಕಂತಹ S-400 ನ S-500 ಗೆ ಅಪ್ಗ್ರೇಡ್ ಮಾಡಲೇಬೇಕು, ಅನಿವಾರ್ಯ ಕೂಡ. ಪಾಕಿಸ್ತಾನದಿಂದ ಬರ್ತಕ್ಕಂತಹ ಬ್ಯಾಲಿಸ್ಟಿಕ್ ಮಿಸೈಲ್ಸ್, ಡ್ರೋನ್ಗಳಿಗೆ S-500 okay. ಆದ್ರೆ ನ್ಯೂಕ್ಲಿಯರ್ ಮಿಸೈಲ್ ಗಳನ್ನ, ಅಣ್ವಸ್ತ್ರ ಹೊಂದಿರತಕ್ಕಂತಹ ಮಿಸೈಲ್ಗಳಿಗೆ ಕೌಂಟರ್ ಮಾಡೋದಕ್ಕೆ ಕೇವಲ S-400 ಇಂದ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಅಪ್ಗ್ರೇಡ್ ಮಾಡ್ಬೇಕಾಗತ್ತೆ S-500 ಗೆ. S-400 ನ ದುಪ್ಪಟ್ಟು ತಾಕತ್ತು S-500 ಗೆ ಇದೆ. ಹೈಪರ್ಸಾನಿಕ್ ಮಿಸೈಲ್ಗಳನ್ನು ಇದು ತಡೆಯುತ್ತೆ. ಅಷ್ಟೇ ಅಲ್ಲ, ಅಂತರಿಕ್ಷದಲ್ಲಿರ್ತಕ್ಕಂತಹ ಸ್ಯಾಟಲೈಟ್ ಗಳನ್ನು ಒಡೆದುರುಳಿಸುವ ತಾಕತ್ತಿದೆ ಈ S-500 ಗೆ. ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, 100% ಅಮೆರಿಕದ ಸ್ಟೆಲ್ತ್ ಯುದ್ಧ ವಿಮಾನ F-22 Raptor. ಇಂತಹ ಅತ್ಯಾಧುನಿಕ ಟೆಕ್ನಾಲಜಿ ಹೊಂದಿರುವ ಸ್ಟೆಲ್ತ್ ಯುದ್ಧ ವಿಮಾನವನ್ನು ಸಹ S-500 ಕೆಲವೊಂದು ಸನ್ನಿವೇಶಗಳಲ್ಲಿ ತಡೆಯುವ ಶಕ್ತಿ ಇದೆ ಅಂತ ಸಾಬೀತಾಗಿದೆ. F-22 Raptor ಬಿಟ್ಬಿಡಿ, ಅದು ಹೈಲಿ ಅಡ್ವಾನ್ಸ್ಡ್. ಅದರ ಕೆಳಗೆ ಬರ್ತಕ್ಕಂತಹ ಅಮೆರಿಕದ F-35, ಚೀನಾದ J-20, J-25, ಅಲ್ಪ ಸ್ವಲ್ಪ ಸ್ಟೆಲ್ತ್ ಟೆಕ್ನಾಲಜಿ ಹೊಂದಿರತಕ್ಕಂತಹ ಯುದ್ಧ ವಿಮಾನಗಳು, ಇವನ್ನಂತೂ 100% S-500 ಒಡೆದುರುಳಿಸುತ್ತೆ. ಸ್ಟೆಲ್ತೆ ಲೆಕ್ಕಕ್ಕಿಲ್ಲ ಅಂದ್ರೆ ನಾನ್ ಸ್ಟೆಲ್ತ್ ಆಗಿರ್ತಕ್ಕಂತಹ ಪಾಕಿಸ್ತಾನದ ಚೆಂಗ್ಡು, F-16 ನಂತಹ ಯುದ್ಧ ವಿಮಾನಗಳ ಕತೆ ಏನಾಗಬೇಡ, ನೀವೇ ಯೋಚನೆ ಮಾಡಿ. ಬಾಲಂಗೋಚಿಗಳು ಇವೆಲ್ಲ. ಅವು ಇನ್ನು ಪಾಕಿಸ್ತಾನದ ಏರ್ ಬೇಸ್ ಇಂದ ಆಕಾಶಕ್ಕೆ ಹಾರ್ತಾ ಇದ್ದಂತೆ ಅಲ್ಲಿಂದಲೇ ಪ್ರಸಾದ ತಲುಪಿಸಿ ಬಿಡುತ್ತೆ S-500. ಅಷ್ಟರ ಮಟ್ಟಿಗೆ ಅಡ್ವಾನ್ಸ್ಡ್ S-500 air defence system. ಇರುವೆ ಮುಂದೆ ಆನೆನ ಯುದ್ಧಕ್ಕೆ ಬಿಟ್ಟಂತೆ S-500 ಮುಂದೆ ಇವೇನೂ ಅಲ್ಲ. ಈಗಾಗಲೇ ನಾವು ಮಲ್ಟಿ ಲೇಯರ್ ಡಿಫೆನ್ಸ್ ಸಿಸ್ಟಮ್ ಹೊಂದಿದೀವಿ. ಆಕಾಶು, ಕುಶ ಡೆವಲಪ್ ಆಗ್ತಾ ಇದೆ. S-400 ಅಂತೂ ಇದ್ದೇ ಇದೆ. S-500 ಬಂತು ಅಂದ್ರೆ ಭೇದಿಸಲಾಗದ ಅಭೇದ್ಯ ಕೋಟೆ ಆಗ್ಬಿಡುತ್ತೆ ಭಾರತ. ಈಗಾಗಲೇ ಭಾರತ 3 S-400 ಬ್ಯಾಟರಿಗಳನ್ನ ಪರ್ಚೇಸ್ ಮಾಡಿದೆ ರಷ್ಯಾದಿಂದ. ಇನ್ನು 2 ಈ ವರ್ಷ ಕೊನೆಗೆ ಅಥವಾ ನೆಕ್ಸ್ಟ್ ಇಯರ್ ಪ್ರಾರಂಭದಲ್ಲಿ ಭಾರತ ಬಂದು ಸೇರುತ್ತೆ. 2018ರಲ್ಲಿ ಮೊದಲ ಬ್ಯಾಟರಿಯನ್ನ ಭಾರತ ರಷ್ಯಾದಿಂದ ಪರ್ಚೇಸ್ ಮಾಡಿತ್ತು. ಆಗ ಡೀಲ್ ಮಾಡ್ಕೊಂಡಾಗ ನಾವೇನ್ S-400 ಗೆ ಕೊಟ್ಟಿದ್ವಿ ಪ್ರೈಸು, ಅದೇ ಪ್ರೈಸ್ಗೆ ಈಗ್ಲೂ S-400 ನ ನಮಗೆ ಸಪ್ಲೈ ಮಾಡ್ಬೇಕಾಗತ್ತೆ ರಷ್ಯಾ. ಹಾಲು, ಹಣ್ಣು, ತರಕಾರಿ ಬೆಲೆನೇ ಹೋದ ವರ್ಷ ಇದ್ದಿದ್ದು ಈ ವರ್ಷ ಇರೋದಿಲ್ಲ, 1 to double ಆಗಿರುತ್ತೆ. ಅಂತದ್ರಲ್ಲಿ 2018ರ ಬೆಲೆನೇ ಈಗ್ಲೂ ನಮಗೆ ರಷ್ಯಾ ಆಫರ್ ಮಾಡಿದೆ ಅಂದ್ರೆ ನಮ್ಮ ಮತ್ತು ರಷ್ಯಾದ ಸಂಬಂಧ ಯಾವ ರೀತಿ ಇದೆ ನೀವೇ ಯೋಚನೆ ಮಾಡಿ. ಇಲ್ಲಿ ರಷ್ಯಾ ಮತ್ತು ಭಾರತಕ್ಕೆ ಎರಡಕ್ಕೂ ಪರಸ್ಪರ ಲಾಭ ಇದೆ. ನಮಗೇನು ಬಿಟ್ಟಿ ಕೊಡ್ತಾ ಇಲ್ಲ ಅವರು. ನಾವು ಸಹ ರಷ್ಯಾದಿಂದ ಸಿಕ್ಕಾಪಟ್ಟೆ ತೈಲ ಪರ್ಚೇಸ್ ಮಾಡ್ತಾ ಇದ್ದೀವಿ. ಕಷ್ಟ ಕಾಲದಲ್ಲಿ ರಷ್ಯಾದ ಕೈ ಹಿಡಿದಿದೆ ಭಾರತ. ಹಾಗಾಗಿ S-400 ನಲ್ಲಿ ಭಾರತಕ್ಕೆ ಡಿಸ್ಕೌಂಟ್ ಕೊಡೋದ್ರಲ್ಲಿ, ಆಯಿಲ್ ಅಲ್ಲಿ ಭಾರತಕ್ಕೆ ಡಿಸ್ಕೌಂಟ್ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ. ಈಗ ನಿಮಗೆ ನಾವು ಸಹಾಯ ಮಾಡಿದ್ರೆ ನಮಗೆ ನೀವು ಸಹಾಯ ಮಾಡಬೇಕು. ಕೊಡು ಕೊಳ್ಳುವಿಕೆ ಅಷ್ಟೇ ಇದು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು. ಇಬ್ರಿಗೂ ಇದ್ರಲ್ಲೇ ಇರೋದು ಒಳಿತು. ಭಾರತದ ಗಡಿ ಅತಿ ವಿಶಾಲ. ಈಗ ನಾವು ಖರೀದಿ ಮಾಡಿರುವ ಮತ್ತು ಮುಂದೆ ಖರೀದಿ ಮಾಡಲಿರುವ S-400 ನ ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಹಾಕ್ಬೇಕಾಗತ್ತೆ. ಇನ್ನು ಚೀನಾದ ಕತೆ ಏನು? ಪ್ರಾಜೆಕ್ಟ್ ಕುಶ ಅದೇನಾದ್ರೂ ಕಂಪ್ಲೀಟ್ ಆಯ್ತು ಅಂದ್ರೆ ದೇಶಿ ವರ್ಷನ್ ಆಗುತ್ತೆ, ನಮ್ಮದೇ ಡಿಫೆನ್ಸ್ ಸಿಸ್ಟಮ್ ನ ಅಭಿವೃದ್ಧಿ ಪಡಿಸಿದಂತೆ. ಅದು S-400 ಏನು ಕಡಿಮೆ ಇಲ್ಲ, ಅದನ್ನ ಚೈನಾ ಬಾರ್ಡರ್ ಅಲ್ಲಿ ಡಿಪ್ಲಾಯ್ ಮಾಡಲಾಗುತ್ತೆ. ಇಷ್ಟೆಲ್ಲಾ ಭಾರತಕ್ಕೆ ಆಪರೇಷನ್ ಸಿಂಧೂರದಿಂದ ಆಗಿರ್ತಕ್ಕಂಥ ಲಾಭ. ಪಾಕಿಸ್ತಾನನ ಬೇವಕೂಫ್ ಮಾಡಿ ಒಳಗೆ ನುಗ್ಗಿ ಏನಿದೆ ಏನಿಲ್ಲ, ಎಲ್ಲೆಲ್ಲ ಹಾಟ್ ಸ್ಪಾಟ್ ಇದಾವೆ ಪಾಕಿಸ್ತಾನದ್ದು, ಎಲ್ಲಿಗೆ ಹೊಡೆದ್ರೆ ಎಲ್ಲಿ ಹಾರಾಟ ಚೀರಾಟ ನೋವು ಕೇಳಿ ಬರುತ್ತೆ ಎಲ್ಲ ಗೊತ್ತಾಗಿದೆ ಭಾರತಕ್ಕೆ. ಈಗ ಜೊತೆ ಜೊತೆಗೆ ನಮ್ಮಲ್ಲಿರ್ತಕ್ಕಂತಹ ಸಾಮರ್ಥ್ಯಗಳೇನು, ವೈಫಲ್ಯಗಳೇನು ಎಲ್ಲವೂ ಗೊತ್ತಾಗಿದೆ ಭಾರತಕ್ಕೆ. ಹಾಗಾಗಿ MiG-21 ನ ಡಸ್ಟ್ ಬಿನ್ ಹಾಕಿರೋದು, ತೇಜಸ್ ಮ್ಯಾನುಫ್ಯಾಕ್ಚರ್ ತೀವ್ರಗೊಳಿಸಿರೋದು, ಸುಖೋಯ್ 57, S-500, Rafale ನಂತಹ ಯುದ್ಧ ವಿಮಾನಗಳ ಖರೀದಿಯ ಭರಾಟೆಯನ್ನ ಜೋರ್ ಮಾಡಿರೋದು, ಇದೆಲ್ಲವೂ ಆಪರೇಷನ್ ಸಿಂಧೂರದಲ್ಲಿ ನಾವು ಕಲಿತ ಪಾಠದಿಂದ ಮಾಡಿಕೊಂಡಿರ್ತಕ್ಕಂತಹ ಬದಲಾವಣೆಗಳು. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ದೊಡ್ಡ ದೊಡ್ಡ ಡಿಫೆನ್ಸ್ ಡೀಲ್ಗಳು ಬರುತ್ತೆ. Just wait and watch. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.